ಮಾಧ್ಯಮದ ಮಿತ್ರರಿಗೆ ತುಂಬು ಹೃದಯದ ಸ್ವಾಗತ. ನನಗೆ ತುಂಬ ಜನ ವಾಸು ಸರ್ ಸೇರಿ ಕೋಮಲ್ ಅವರೇ ಆ್ಯಂಕರ್ ಎಲ್ಲ ಪಾಪ ಅವ್ರ ಪ್ರೊಫೆಷನ್ನು ತೊಂದರೆ ಕೊಡಬಾರ್ದು, ಬಟ್ ಎಷ್ಟು ಬೇಕೋ ಅಷ್ಟು ಮಾತಾಡೋದು ಚೆನ್ನಾಗಿರುತ್ತೆ ಅಂತೇಳಿ ಅಡ್ವೈಸ್ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಸಮಾರಂಭಕ್ಕೆ ಬೇರೆಯವ್ರಿಗೆಲ್ಲ ಹೇಳ್ತಿದ್ದೆ, ಬೇಡ ಅಂತಂತ ನನಗೆ ಶೆಣೈ ಕೂಡ ಹೇಳಿದ್ರು, ಗುರುವೇ ತುಂಬ ಪ್ರೋಗ್ರಾಮ್ ಎಳೆಯೋದು ಬೇಡ, ನೀಟಾಗಿ ಚೆನ್ನಾಗಿ ಚಿಕ್ಕದಾಗಿ ಚೊಕ್ಕಾಗಿರ್ಬೇಕು ಅಂದರು. ಹಾಗಾಗಿ ಆ್ಯಂಕರ್ನ ಇಟ್ಕೊಂಡಿಲ್ಲ, ತುಂಬ ಜನ ನಂಗೆ ಗೊತ್ತಿದ್ದಾರೆ ಇಂಡಸ್ಟ್ರಿನಲ್ಲಿ. ಸೊ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಿಂದ ಶುರುವಾದಂಥ ನಮ್ಮ ಚಿಕ್ಕಪ್ಪ ಅವರು ಹುಟ್ಟುಹಾಕಿದಂಥ ಸಂಸ್ಥೆ ಶ್ರೀ Raghavendra Chitravani ಈ ವರ್ಷಕ್ಕೆ ಐವತ್ತು ವರ್ಷಕ್ಕೆ ಬಿದ್ದಿದೆ ಈ ವರ್ಷಕ್ಕೆ. ಹಾಗಾಗಿ ಪ್ರತಿ ವರ್ಷವೂ ಅವರಿದ್ದಾಗ ಮೇ ತಿಂಗಳಲ್ಲಿ ನಾವು ಒಂದು ಹನ್ನೊಂದು ಅವಾರ್ಡು ಕೊಟ್ಕೊಂಡು ಬರ್ತಾ ಇದ್ವಿ. ಫಸ್ಟ್ ಎರಡು ಅವಾರ್ಡ್ ಶುರು ಆಯಿತು Raghavendra Chitravani ಅಂತ. ಅದಾದಮೇಲೆ ನಮ್ಮ ಸಮಾರಂಭ ಸಮಾರಂಭಕ್ಕೆ ಬಂದಂಥ ಎಲ್ಲ ಗೆಸ್ಟ್ಗಳು, ವಿಷ್ಣುವರ್ಧನ್ ಸರ್ ಆಗ್ಬೋದು, ಜೈಮಾಲ್ ಅವರಾಗ್ಬೋದು, ಬಿ ಸುರೇಶ್ ಅವರಾಗ್ಬೋದು, ಅಥವಾ ಎಮ್ ಎಸ್ ರಾಮಯ್ಯ ಅವರಾಗ್ಬೋದು, ಅಥವಾ ನಮ್ಮ ಆಗಿದೆ ವೀರೇಶ್ ಅವರಾಗ್ಬೋದು, ವಿನಾಯಕ ರಾಮ್ ಆಗ್ಬೋದು, ಹೀಗೆ ಒಬ್ಬೊಬ್ಬರು ಒಂದೊಂದು ಕ್ಯಾಟಗಿರಿಗೆ ಒಂದು ಹನ್ನೊಂದು ಅವಾರ್ಡು ಕೊಟ್ಕೊಂಡು ಬಂದ್ವಿ. ನಮ್ಮ ಚಿಕ್ಕಪ್ಪ ಅವರು ಇವತ್ತು ಬದುಕಿದ್ರೆ ಅವ್ರಿಗೆ ಎಪ್ಪತ್ತೇಳು ವಯಸ್ಸಾಗ್ತಾ ಇತ್ತು. ಐವತ್ತೆರಡು ವಯಸ್ಸಲ್ಲೇ ಅವರು ನಮಗೆಲ್ಲ ಬಿಟ್ಟು ಹೋದರು. ಅದೊಂದು ಭಾಳ ನೋವಿನ ಸಂಗತಿ ಇದೆ. ತೊಂಬತ್ನಾಲ್ಕು ವರ್ಷದ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಐವತ್ತು ವರ್ಷ ನಾವು ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ ಅಂತಂದರೆ ನಾವೇ ಹಿಂದೆ ನೋಡಿದಾಗ ಭಾಳ ಖುಷಿಯಾಗತ್ತೆ. ಯಾಕೆಂದರೆ ಐವತ್ತು ವರ್ಷ ಒಂದು ಜರ್ನಿ ಭಾಳ ಕಷ್ಟ ಇದೆ. ಪಿ ಆರ್ ಒ ಸಂಸ್ಥೆನ ಹುಟ್ಟಾಕಿ ಅದನ್ನು ನೀಟಾಗಿ ಬೆಳೆಸ್ಕೊಂಡು ಎಲ್ಲೂ ಕೂಡ ಆ ಸಂಸ್ಥೆಗಾಗಲಿ ಆ ವ್ಯಕ್ತಿಗಾಗಲಿ ಎಲ್ಲೂ ಅಪಚ್ಯುತಿ ಬರೋ ಥರ ನಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟ ಆಗಿದೆ. ನಮ್ಮದು ಎಸ್ ಎಲ್ ಸಿ ಮುಗಿಸಿದ ತಕ್ಷಣ ಅವರೊಂದು ಪ್ರೊಡಕ್ಷನ್ ಶುರು ಮಾಡಿದರು, ಒಲವಿನ ಉಡುಗೊರೆ ಅಂಥೇಳಿ. ಆ ಟೈಮಲ್ಲಿ ಅವ್ರ ಜೊತೆಗೆ ಎಂಬತ್ತಾರು ಎಂಬತ್ತೇಳರಲ್ಲಿ ಶುರುವಾಗಿ ಜರ್ನಿ ಓದನ್ನು ಅರ್ಧಕ್ಕೆ ಬಿಟ್ಟು ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಇವತ್ತು ಅವರು ಹಾಕಿದ್ದ ನೆರಳು ಅಥವಾ ಅವರು ಬೆಳೆಸಿದ್ದ ಸಂಸ್ಥೆಯಲ್ಲಿ ನಾನಾಗ್ಬೋದು, ಅಥವಾ ಅವ್ರ ಮಗ ಸುನಿಲ್ ಆಗ್ಬೋದು, ಅಥವಾ ನಮ್ಮ ವಾಸು ಆಗ್ಬೋದು, ಈಗಿನ ನನ್ನ ಮಕ್ಕಳಾಗ್ಬೋದು, ಮಾಡ್ತಿರೋದು ಕೆಲಸ ಮಾಡ್ಕೊಂಡು ಹೋಗ್ತಿರೋದು ಭಾಳ ಒಂದು ಗೌರವದ ವಿಷಯ. ನಾವು ಯಾವತ್ತೂ ಕೂಡ ನಮ್ಮ ರಾಘವೇಂದ್ರ ಚಿತ್ರವಾಣಿಗೆ ಋಣಿಯಾಗಿರ್ತೀವಿ, ನಮ್ಮ ಚಿಕ್ಕಪ್ಪನ ಫ್ಯಾಮಿಲಿಗೆ ಋಣಿಯಾಗಿರ್ತೀವಿ ಅಂತ ಹೇಳ್ತಾ ಇವತ್ತು ಈ ಮೂರು ಜನ ಗೆಸ್ಟ್ನ ಕರೆಯೋಕ್ಕೆ ಒಂದು ಕಾರಣ ಇರುತ್ತೆ. ನನಗೆ ಗೊತ್ತಿರೋಂಗೆ ಶ್ರೀನಿವಾಸ ಮೂರ್ತಿಗಳು ನಮ್ಮ ಸುಧೀಂದ್ರ ಅವ್ರ ಮದುವೆಗೆ ಬಂದಿದ್ದ ಫೋಟೋ ಈಗಲೂ ನಮ್ಮ ಆಲ್ಬಮಲ್ಲಿ ಇದೆ ಸರ್, ಶ್ರೀನಿವಾಸ ಮೂರ್ತಿ ಸರ್ ಈಗಲೂ ಇದೆ. ಹಾಗಾಗಿ ಅನೂಪ್ ಪ್ರಭಾಕರ್ ಅವರ ಫ್ಯಾಮಿಲಿ ಅಷ್ಟು ಜನನೂ ನಮ್ಮ ಚಿಕ್ಕಪ್ಪನಿಗೆ ಭಾಳ ಬೇಕಾದವರು. ಅವ್ರ ತಂದೆ ಆಗಲಿ, ಅವ್ರ ತಾಯಿ ಆಗಲಿ, ಅಥವಾ ಅರ್ಜುನ್ ಫ್ಯಾಮಿಲಿಯವರಾಗ್ಬೋದು, ಅಥವಾ ರಾಜೇಶ್ ಅವ್ರ ಫ್ಯಾಮಿಲಿ ಆಗ್ಬೋದು, ಎಲ್ಲ ಬೇಕಾದವರು. ಅದೊಂದು ಕಾರಣ ಇತ್ತು. ಕೋಮಲ್ ಅವರು ನಮಗೆ ಒಂಥರ ತುಂಬ ಆತ್ಮೀಯರು, ನಮ್ಮ ಚಿಕ್ಕಪ್ಪಂಗೂ ಆತ್ಮೀಯರವರು, ತುಂಬಾ ಬೇಕಾದವರಾಗಲಿ, ಜಗ್ಗೇಶ್ ಅವರಾಗಲಿ. ಆ್ಯಕ್ಚುಲಿ ಜಗ್ಗೇಶ್ ಅವ್ರಿಗೂ ನಾನು ಇನ್ವೈಟ್ ಮಾಡಿದ್ದೆ ಸರ್, ಕೋಮಲ್ ಸರ್ ಇವತ್ತೇನೋ ಬೇರೆ ಏನೋ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದ್ದೀವಿ, ನಾನು ಏಪ್ರಿಲ್ಗೆ ಬರ್ತೀನಿ ಅಂತಂದರು. ಮತ್ತೊಮ್ಮೆ ಬಂದಿರೋ ಎಲ್ರಿಗೂ ಒಂದು ಸ್ವಾಗತ ಕೋರ್ತಾ, ನನಗೆ ಶೆಣೈ ಸರ್ ನೀವು ಬರ ಶೆಣೈಜಿ ನೀವು ಹೇಳೋಕ್ಕಿಂತ ಮುಂಚೆ ನಾನು ಹೇಳ್ಬಿಟ್ಟಿದ್ದೆ, ನೀವೇ ನೀಟಾಗಿ ಮಾಡ್ಕೊಂಡೋಗಿ, ನಿಮ್ದಾದ್ಮೇಲೆ ಬೇಕಾದ್ರೆ ಸುನಿಲ್ ಕೊಡಲಿ ಮಾತಾಡಲಿ, ಅದಾದ್ಮೇಲೆ ಬೇಕಾದ್ರೆ ಪವನ್ ಕೊಡಲಿ ಅಂತೇಳಿ ನಾನು ಅವ್ರಿಗೆ ಕೊಡ್ತೀನಿ ಮೈಕ್ನ. ಅವ್ರು ಹೆಂಗೆ ತೂಗಿಸ್ಕೊಂಡು ಹೋಗ್ತಾರೆ ನನಗೆ ಗೊತ್ತಿಲ್ಲ ಅದನ್ನು, ಆಯಿತಾ.
ಸೊ ಏಪ್ರಿಲ್ ಮೊದಲನೇ ವಾರದಲ್ಲಿ ಈ ಸಮಾರಂಭ ಮಾಡಬೇಕು ಅಂತ ಹೇಳಿ, ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ಒಂದು ಹಮ್ಮಿಕೊಂಡಿದ್ದೀವಿ. ನಮ್ಮ ಎಂಟೈರ್ Raghavendra Chitravani ಬಳಗ, ನನ್ನ ತಮ್ಮಂದರಾಗ್ಬೋದು ಅಥವಾ ನಮ್ಮ ಪತ್ರಕರ್ತ ಸ್ನೇಹಿತರಾಗ್ಬೋದು. ಯಾವಾಗಲೂ ನಮ್ಮ ಚಿಕ್ಕಪ್ಪ ಇದ್ದಾಗ ಹೇಳ್ತಾ ಇದ್ರು, ಎರಡು ಕಣ್ಣು ಅಂತ ಹೇಳ್ತಾ ಇದ್ರು, ಒಂದು ಇಂಡಸ್ಟ್ರಿ, ಒಂದು ಪತ್ರಕರ್ತರು ಅಂತೇಳಿ. ಪತ್ರಕರ್ತರಿಲ್ಲದೆ ನಮ್ಮ ಸಂಸ್ಥೆ ಇಲ್ಲ, ಇಂಡಸ್ಟ್ರಿ ಇಲ್ಲದೆ ನಮ್ಮ ಸಂಸ್ಥೆ ಇಲ್ಲ. ಈ ಐವತ್ತು ವರ್ಷ ಜರ್ನಿಗೆ ಕರ್ಕೊಂಬಂದಿರೋಂತಹ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಮ್ಮ Raghavendra Chitravani ತಂಡದಿಂದ ತುಂಬು ಹೃದಯದ ನಮನಗಳು ಅಂತ ಸಲ್ಲಿಸ್ತೀನಿ. ಹಾಗೆ ಉದ್ಯಮಕ್ಕೂ ಅಷ್ಟೇ, ಹಾಗೆ ಮಾಧ್ಯಮಕ್ಕೂ ಅಷ್ಟೇ. ಮುಖ್ಯ ಘಟ್ಟಕ್ಕೆ ಬರಬೇಕು ಅಂದರೆ ಈಗ ಐವತ್ತು ವರ್ಷದ ಒಂದು ಲೋಗೋ ಲಾಂಚ್ ಮಾಡಬೇಕು. ಹಾಗಾಗಿ ಶ್ರೀನಿವಾಸ ಮೂರ್ತಿಗಳು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ಕೋಮಲ್ ಸಾರು ಬರಬೇಕು, ಹಾಗೆ ಅನು ಮೇಡಮು ಬರಬೇಕು, ಹಾಗೆ ನಮ್ಮ ಪದ್ಮ, ನಮ್ಮ ಚಿಕ್ಕಮ್ಮ ಅವರು, ಸುಧೀಂದ್ರ ಅವ್ರ ವೈಫ್ ಕೂಡ, ಅವರೆಲ್ಲೂ ಕಾಣಿಸ್ಕೊಳ್ಳಲ್ಲ, ಎಲ್ಲೂ ಬರೋದಿಲ್ಲ. ಇಲ್ಲ ಈ ಸರಿ ಬರಲೇಬೇಕು, ನಿಮ್ಮ ಜೊತೆಗೆ ಅನು ಪ್ರಭಾಕರ್ ಇರ್ತಾರೆ ಅಂತ ಹೇಳಿದ್ದೀನಿ ನಾನು. ಅನು ಮೇಡಮ್ ಹಾಂ, ಅವರೆಲ್ಲೂ ಬರೋಲ್ಲ ಅವರು. ಸಾಧ್ಯ ಆದರೆ ನೀವೇ ಮಾತಾಡಿಸ್ಬೇಕು ಅವ್ರಿಗೆ, ಅದು ಗೊತ್ತಿಲ್ಲ ನಮಗೆ. ನಮ್ಮ ಸಂಸ್ಥೆಯ ಐವತ್ತು ಐವತ್ತನೇ ವರ್ಷದ ಒಂದು ಲೋಗೋ ಲಾಂಚ್ ಮಾಡ್ತಿದ್ದಾರೆ ಶ್ರೀನಿವಾಸ ಮೂರ್ತಿಗಳು ಮತ್ತು ಕೋಮಲ್ ಅವರು ಮತ್ತು ಅನು ಮೇಡಮ್.
ನಾವು ಕೆಲಸ ಇಲ್ದಿರೋ ಟೈಮಲ್ಲಿ ನಮ್ಮ ಚಿಕ್ಕಪ್ಪ ಅವ್ರು ಕೆಲಸ ಕೊಟ್ಟಿದ್ದೆ ಒಂದು ಭಾಳ ಖುಷಿ ನಮಗೆ. ಅವರ ಆಶೀರ್ವಾದದಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ನಿಮ್ಮದು ಬ್ಲೆಸ್ಸಿಂಗ್ಸ್ ಇರಬೇಕು. ತುಂಬ thanks sir, thank you.
ಇಲ್ಲಿ ಬಂದಿರೋ ಅವ್ರು ಆಲ್ಮೋಸ್ಟು ಎಲ್ಲರೂ ನಾನು ಹುಟ್ಟಿದಾಗಿಂದ ನೋಡಿದವರೇ ಜಾಸ್ತಿ ಇದ್ದಾರೆ. ಅದಲ್ಲದೆ ಶ್ರೀನಿವಾಸ ಮೂರ್ತಿ ಸರ್ ಅಂತೂ ನಮ್ಮ ಅಪ್ಪ ಅಮ್ಮನ ಮದುವೆಗೆ ಬಂದವರು. ನನಗೆ ನಮ್ಮ ಅಪ್ಪನ ಹುಟ್ಟಿದಹಬ್ಬ ಅಂದರೆ ತುಂಬ ಟೆನ್ಷನ್ ಆಗ್ತೀನಿ. ನಾ ಇವತ್ತು ಅದಕ್ಕೆ ಜಾಸ್ತಿ ಏನೂ ಮಾತಾಡಲ್ಲ, ಸಾರಿ.
ಒಂದು ಮೂರ್ನಾಲ್ಕು ದಿವಸದ ಹಿಂದೆ ವೆಂಕಟೇಶ್ ಫೋನ್ ಮಾಡಿದಾಗ ಈ ಥರ Raghavendra Chitravani ಇದು ಲೋಗೋ ಬಿಡುಗಡೆ ಮಾಡಬೇಕು, ಬರಬೇಕು ಅಂತ. ನಾನೇನು ಅಷ್ಟು ದೊಡ್ಡ ಕಲಾವಿದ ನನ್ನ ಕರೀತಾ ಇದ್ದೀರಲ್ಲ ವೆಂಕಟೇಶ್, ಯಾರೋ ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ಕರಿಬೇಕಾಗಿತ್ತು ಅಂದೆ. ಇಲ್ಲ ಇಲ್ಲ, ನೀನು ಬರಲೇಬೇಕು, ಹಿರಿಯರು ಹಾಗೆ ಹೀಗೆ. ಸರಿ, ಅದು ಹೋಗಲಿ, ಹಿರಿಯರು ಅಂತ ಕರೆದಿದ್ದಾರೆ, ಸಂತೋಷ, ಬರ್ತೀನಿ ಅಂತ ಒಪ್ಕೊಂಡೆ. ಆದರೆ ಇವತ್ತು ಬರ್ತಾ ದಾರಿಲಿ ಬಹಳ ಟ್ರಾಫಿಕ್ ಇದ್ದಿದ್ದು ಸ್ವಲ್ಪ ತಡವಾಯಿತು, ಅದಕ್ಕೆ ಕ್ಷಮೆ ಯಾಚಿಸ್ತಾ, ಸುಧೀಂದ್ರ ಅವರ ಸಂಸ್ಥೆಗೆ ಐವತ್ತು ವರ್ಷ, ಎಪ್ಪತ್ತಾರರಲ್ಲಿ ಪ್ರಾರಂಭ ಆಗಿದ್ದು ಇವತ್ತಿಗೆ ಐವತ್ತನೇ ವರ್ಷ. ನಾನು ಚಿತ್ರರಂಗಕ್ಕೆ ಬಂದು ಐವತ್ತನೇ ವರ್ಷ.
ಸುಧೀಂದ್ರ ನಾನು ಪರಿಚಯ ಆಗಿದ್ದು ಎಪ್ಪತ್ತಾರರಲ್ಲಿ. ಅವರು ಅಂಕಲಗಿ ಸಂಸ್ಥೆಗೆ ಪ್ರಪ್ರಥಮವಾಗಿ ಅವರು ಈ ರಾಘವೇಂದ್ರ ಚಿತ್ರವಾಣಿಯಿಂದ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟರು. ಆನಂದರಾವ್ ಸರ್ಕಲಲ್ಲಿ ಟೂರಿಸ್ಟ್ ಹೋಟ್ಲ್ ಅಂತಿದೆ, ಅಲ್ಲಿ ಸಿದ್ಧಲಿಂಗಯ್ಯನವರು, ವರದಪ್ಪನವರು, ಚಂದುಲಾಲ್ ಜೈನು ಅಲ್ಲೇ ಅವರೇ ಬಿಡಾರ. ಆಮೇಲೆ ಅಂಕಲಗಿ ಅವ್ರ ಮಿತ್ರರು ಅಲ್ಲೇ, ಯಾವಾಗಲೂ ಅಲ್ಲೇ ಬಂದು ನಾವು ಪ್ರತಿ ದಿವಸ ಮೀಟ್ ಮಾಡ್ತಿದ್ವಿ. ವೆಂಕಟೇಶ್ ಆವಾಗವಾಗ ಜೊತೆಯಲ್ಲಿ ಬರ್ತಿದ್ದರು. ಹೆಚ್ಚಿಗೆ ಸುಧೀಂದ್ರನೇ ಬಂದು ಅವರಿಗೆ ಬೆನ್ನೆಲುಬಾಗಿ ವೆಂಕಟೇಶ್ ಬಹಳ ಆಸಕ್ತಿಯಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು. ಅವತ್ತಿನಿಂದ ನಾನು ಸಿದ್ಧಲಿಂಗಯ್ಯನವರ ನಿರ್ದೇಶನದಲ್ಲಿ ಹೇಮಾವತಿ ಚಿತ್ರದ ಪ್ರಾರಂಭಿಸಿದೆ. ಅವರ ಅಂದಿನಿಂದ ಇವತ್ತಿನವರೆಗೂ ಅದನ್ನು ನಡೆಸ್ಕೊಂಡು ಪಾಪ ಬಹಳ ಚಿಕ್ಕ ವಯಸ್ಸಿನಲ್ಲಿ ನಮ್ಮಿಂದ ದೂರವಾದರು. ಆದರೆ ಆ ಸಂಸ್ಥೆಯನ್ನು ವೆಂಕಟೇಶ್ ಅವರು ಬಹಳ ಕಟ್ಟುನಿಟ್ಟಾಗಿ ನಡೆಸ್ಕೊಂಡು, ಯಾವ ಸಂಸ್ಥೆನೂ ಐವತ್ತು ವರ್ಷ ಅವರೇ ಹೇಳಿದ್ರು, ಈ ಒಂದು ಪ್ರಚಾರ ಸಂಸ್ಥೆ ಐವತ್ತು ವರ್ಷಗಳ ಕಾಲ ದೀರ್ಘಕಾಲ ನಡೆಸ್ಕೊಂಡು ಬಂದಿರೋದು ಚರಿತ್ರೆಯಲ್ಲೇ ಇಲ್ಲ ಅಂತಂತ ಹೇಳಬಹುದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಚಿತ್ರರಂಗದವರ ಸಹಕಾರ ಬಹಳ ಪೂರ್ಣ.
ನಾನು ಸುಧೀಂದ್ರ ಸರ್ ಬಗ್ಗೆ ಹೇಳಬೇಕು ಅಂತಂದರೆ, ಇವತ್ತೇನಾದರೂ ಒಂದು ಚಿಕ್ಕದು ಮೋಷನ್ಲೆಸ್ ಕಾಮಿಡಿ ಮಾಡಬೇಕು ಅಂದರೆ ಅದಕ್ಕೆ ಅವರೇ ಮೂಲ ಕಾರಣ. ಯಾಕಂದರೆ ಅವ್ರು ಮಾತಾಡ್ತಾ ಇದ್ದಿದ್ದಂಥ ವಿಧಾನ ಹೆಂಗೆ ಅಂದರೆ, ಅವರು ಇಡೀ ಬರೀ ಲಿಪ್ ಮೂಮೆಂಟ್ ಮಾತ್ರ ಆಡ್ತಾಯಿತ್ತು, ಅದರಲ್ಲಿ ಭಯಂಕರ ಕಾಮಿಡಿ ಪಂಚಸ್ ಹಾಕ್ಬಿಡೋರು. ಈ ಬೇಡ ಕೃಷ್ಣ ರಂಗಿನಾಟ ಚಿತ್ರ ಪಾಲ್ ಎಂಟರ್ಪ್ರೈಸಸ್ ಅವರು ರಿಲೀ ರಿಲೀಸ್ ಮಾಡೋಂಥ ಟೈಮಲ್ಲಿ ಅವರೆಲ್ಲ ಮೇಲೆ ಬಿಸ್ನೆಸ್ ಮಾತಾಡ್ಬೇಕಾದ್ರೆ ಸುಧೀಂದ್ರ ಸರು, ವೆಂಕಟೇಶ್ ಅವರು, ನಾನು ಆ ಕಾರ್ನರಲ್ಲಿ ನಿಂತಿದ್ವಿ. ಯಾಕಪ್ಪ ಡಲ್ ಆಗಿದೆಯಾ ಅಂದರು. ಯಾಕಂದರೆ ಆ ಪಿಕ್ಚರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಆಗ ಸುಧೀಂದ್ರ ಸರ್ಗೆ ಹೇಳಿದೆ, ಸರ್ ಯಾವುದೋ ದೊಡ್ಡ ಪಾತ್ರಗಳು ಸಿಕ್ಕಿಲ್ಲ ಸರ್ ಅಂತ. ಏ ನೀನು ತುಂಬ ದೊಡ್ಡದಾಗಿ ಬೆಳಿತೀಯಪ್ಪ ಅಂತ ಹೇಳಿದರು. ಅವ್ರು ಹೇಳಿದ ಮಾತನ್ನ ನಾನು ಆವಾಗವಾಗ ಯಾವಾಗಲೂ ಜ್ಞಾಪಿಸ್ಕೊತಾನೆ ಇರ್ತೀನಿ. ಅವರು ಅವ್ರು ಹಾಕಿರೋಂಥ ಸಂಸ್ಥೆ ಇವತ್ತು ಐವತ್ತು ವರ್ಷ ಆಗಿದೆ. ಆದರೆ ಅದೊಂದು ಇವತ್ತಿನ ಒಂದು ಸಂಸ್ಥೆಗೆ ಒಂದು ಬೇಸ್ಮೆಂಟ್ ಹಾಕಿರೋದೇ ಒಂದು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಒಂದು ಆ ಕಲ್ಚರ್ನ ಇಲ್ಲಿ ತೊಗೊಂಬಂದಿದ್ದಾರೆ. ಯಾಕಂದರೆ ಇವತ್ತು ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ ಇದೆ, ಬಟ್ ಇವರು ಹಾಕಿರೋಂಥ ಸಂಸ್ಥೆ ಇವತ್ತು ಐವತ್ತು ವರ್ಷ ಆದರೂ ಅವ್ರು ನಮ್ಮ ಜೊತೆ ಇಲ್ಲ ಅಂದ್ರೂ ಅವರು ಸ್ವಂತ ಅಣ್ಣ ಅವ್ರ ಮಗ ಆಗಿರೋಂಥ ನಮ್ಮ ವೆಂಕಟೇಶ್ ಅವರು ಅದನ್ನು ನಡ್ಕೊಂಬಂದಿದ್ದಾರೆ. ಇವ್ರ ಬಾಂಧವ್ಯ ಪಾರ್ಥಿಬನ್ ಪಿಕ್ಚರ್ ಒಂದು ಮೂವಿ ಬಂದಿತ್ತು, ಅದರೊಳಗೆ ಚಿಕ್ಕಪ್ಪ ಮತ್ತು ಅಣ್ಣನ ಮಗನ ಒಂದು ಲವ್ನ ನಾನು ಸಿನಿಮಾಲಿ ನೋಡಿದ್ದೆ. ಬಟ್ ನಿಜವಾದ ಜೀವನದಲ್ಲಿ ನೋಡಿದ್ದು ಇವರಲ್ಲೇ. ಇವರು ಇವರೊಬ್ಬರೇ ಹೋಗೋದಲ್ಲದೆ ಅವ್ರ ಅವ್ರ ಮಕ್ಕಳನ್ನ ಅವ್ರ ಜೊತೆಗಳ್ಗೆ ಹಾಕ್ಕೊಂಡು, ಅವ್ರು ಸ್ವಲ್ಪ ಸ್ಲೋ ಆಗಿದ್ರು ಅವ್ರನ್ನ ಬಿಡ್ದಂಗೆ ಎಳ್ಕೊಂಡು ಇವ್ರ ಸ್ಪೀಡ್ ಕರ್ಕೊಂಡು ಬಂದು ಇವತ್ತು ಈ ಐವತ್ತು ವರ್ಷ ಸಂಸ್ಥೆ ಆಗೋವಂಥ ಒಂದು ಮಟ್ಟಕ್ಕೆ ಕರ್ಕೊಂಡ್ಬಂದಿದ್ದಾರೆ.
ಚೆನ್ನಾಗಿ ಸರ್ ಹೇಳಿದ್ರು, ಈ ಥರ ವೆಂಕಟೇಶ್ ಅವರು ಪ್ರೋಗ್ರಾಮ್ ಮಾಡ್ತಿದ್ದಾರೆ ಬನ್ನಿ ಅಂತ. ನನಗೆ ಜ್ಞಾಪಕ ಇರೋ ಹಾಗೆ ಪ್ರಾಬ್ಲಿ ನಾನು ಹೃದಯ ಹೃದಯ ಸ್ಟಾರ್ಟ್ ಮಾಡಿದಾಗ ಅಥವಾ ಚೈಲ್ಡ್ ಆರ್ಟಿಸ್ಟ್ ಆದಾಗಿಂದನೂ ಸುಧೀಂದ್ರ ಸರ್ ಅವರ ಪರಿಚಯ, ಅವರ ಮು ಅವರ ಮುಖ, ಅವರ ಒಂದು ಕೆಲಸ ಎಲ್ಲವನ್ನೂ ನಾನು ನೋಡ್ಕೊಂಡು ಬೆಳೆದಂಥವಳು. ಸೊ ಇವತ್ತು ಅವ್ರು ಸ್ಥಾಪಿಸಿದಂಥ ಸಂಸ್ಥೆ ಐವತ್ತು ವರ್ಷ ಕಂಪ್ಲೀಟ್ ಆಗ್ತಿದೆ ಅಂದರೆ ಬಹಳ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಅವ್ರು ಹೇಳ್ದಾಗೆ ಬಹಳ ನಾವು ಇಂಡಸ್ಟ್ರೀಲಿ ಇದನ್ನು ನಮ್ಗೆ ಕಾಣೋಕೆ ಸಿಗಲ್ಲ ಅನ್ಸುತ್ತೆ, ಇಷ್ಟು ವರ್ಷ ಕೆಲಸ ಆಗ್ತಿರೋದು ಒಂದು ಸಂಸ್ಥೆಯಿಂದ. ಅದನ್ನ ಕೋಮಲ್ ಸರ್ ಹೇಳ್ದಾಗೆ ಅವ್ರು ಮುಂದುವರಿಸ್ತಾ ಇದ್ದಾರೆ. ವೆಂಕಟೇಶ್ ಅವರು ಜೊತೆನಲ್ಲಿ ಇರೋರು ಯಾವಾಗಲೂ ಇಬ್ಬರು ಜೊತೆನಲ್ಲೇ ನಾನು ನೋಡ್ತಾ ಇದ್ದೆ. ಆಮೇಲೆ ಆಫ್ಕೋರ್ಸ್ what happened, ತುಂಬ ಚಿಕ್ಕ ವಯಸ್ಸಿಗೆ ಸರ್ನ ಕಳ್ಕೊಂಡ್ವಿ. ಬಟ್ ಅವರ ಒಂದು ಲೆಗಸಿನ ಅವ್ರು ಹಾಕೊಟ್ಟಂಥ ಒಂದು ಹಾದಿನಲ್ಲಿ ವೆಂಕಟೇಶ್ ಅವ್ರು ನಡೀತಾ ಇರೋದು. ಅವರ ವಾಸು ಇರ್ಬೋದು, ಅವರ ಸುಧೀಂದ್ರ ಸರ್ ಮಗ ಇರ್ಬೋದು, ಅವ್ರನ್ನೆಲ್ಲ ಅವ್ರು ಟ್ರೈನ್ ಮಾಡ್ಕೊಂಡು ಇವಾಗ ಅದೇ ಹಾದಿನಲ್ಲಿ ನಡೆಸ್ತಾ ಇದ್ದಾರೆ. ಅದು ಬಹಳ ಖುಷಿ ಕೊಡುವಂಥ ವಿಷಯ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.